ರಾಜ್ಯದಲ್ಲಿ ಮತ್ತೆ ಶುರುವಾಗಿದೆ ಸಂಪುಟ ಪುನಾರಚನೆಯ ಸರ್ಕಸ್. ನವೆಂಬರ್ ಹದಿನೈದರಂದು ದೆಹಲಿಗೆ ತೆರಳುತ್ತಾರೆ CM Siddaramaiah, ಅಲ್ಲಿ ನಿರ್ಧಾರ ಆಗುತ್ತೆ. ರಾಹುಲ್ ಗಾಂಧಿ, ಖರ್ಗೆ ಭೇಟಿ ಮಾಡಿ ಒಪ್ಪಿಗೆ ಪಡೆಯುವಂತಹ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅರ್ಧದಷ್ಟು ಸಚಿವರನ್ನ ಕೈ ಬಿಡಲು CM Siddaramaiah ನವರು ಚಿಂತನೆ ನಡೆಸಿದ್ದಾರೆ. ಸಂಪುಟದಲ್ಲಿ ಹೊಸಬರಿಗೆ ಅವಕಾಶ ನೀಡೋಕೆ CM ಈಗ ಕಾತರರಾಗಿದ್ದಾರೆ. ಈ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಭಾರೀ ಚರ್ಚೆ ನಡೆದಿದೆ. ಹೈಕಮಾಂಡ್ ಒಪ್ಪಿದರೆ ಮಾಸಾಂತ್ಯದೊಳಗೆ, ಅಂದರೆ ನವೆಂಬರ್ ಅಂತ್ಯದ ಒಳಗೆ ಸಂಪುಟ ಪುನಾರಚನೆ ಆಗುತ್ತೆ. ಆದರೆ ಬಿಹಾರ್ ಚುನಾವಣೆ ಮುಗಿಯುತ್ತಲೇ ರಾಹುಲ್ ಗಾಂಧಿ ವಿದೇಶ ಪ್ರವಾಸ ಹೋಗ್ತಾ ಇದ್ದಾರೆ. ಹೀಗಾಗಿ ಸಂಪುಟ ಪುನಾರಚನೆಗೆ ಒಪ್ಪಿಗೆ ಸಿಗುತ್ತಾ ಅನ್ನೋದು ಅನುಮಾನ ಆಗಿದೆ. ಇನ್ನು dk shivakumar ಅವರು ಈ ಗುಜರಾತ್ ಮಾದರಿಯ ಸಂಪುಟ ಪುನಾರಚನೆಗೆ ಒತ್ತಡವನ್ನು ಹಾಕ್ತಿದ್ದಾರಂತೆ. ಅಂದರೆ ಎಲ್ಲ ಕ್ಯಾಬಿನೆಟನ್ನು ಎಲ್ಲರನ್ನೂ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಪಟ್ಟು. ಯಾಕಂದರೆ ಸಂಘಟನೆ ದೃಷ್ಟಿಯಿಂದ ಮುಂದಿನ ಸ್ಥಳೀಯ ಚುನಾವಣೆಗಳು ಬರ್ತಾ ಇದ್ದಾವೆ ಮತ್ತು ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ, ಅವ್ರಿಗೂ ಕೂಡ ಅವಕಾಶ ಸಿಕ್ಕಂಗಾಗುತ್ತೆ, ಪಕ್ಷದ ಹಿತದೃಷ್ಟಿಯಿಂದ ಕೂಡ ಒಳ್ಳೆಯದಾಗುತ್ತೆ ಅನ್ನುವಂಥ ಸಲಹೆಗಳನ್ನು ಕೊಡ್ತಾ ಇದ್ದಾರಂತೆ. ಅದರ ಜೊತೆಗೆ CM ಆಪ್ತ ಬಳಗದವರು dk shivakumar ಅವರ ಬಲ ಕುಗ್ಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಅಂದರೆ ಪರ್ಯಾಯವಾಗಿ ಮೂರು ಡಿ ಸಿ ಎಂ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಡಿಮ್ಯಾಂಡನ್ನು ಇಟ್ಟಿದ್ದಾರಂತೆ CM ಆಪ್ತರು ಹೈಕಮಾಂಡ್ ಮುಂದೆ. ಈಗ D C M D K Shivakumar ಆಗಿದ್ದಾರೆ, ಇನ್ನೊಂದು ಮೂರು ಹುದ್ದೆ ಸೃಷ್ಟಿ ಮಾಡಿಬಿಟ್ರೆ ಅವರ ಸ್ಟ್ರೆಂತನ್ನು ಕಡಿಮೆ ಮಾಡಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದಾರಂತೆ. ಅದರ ಜೊತೆಗೆ ಕೆ ಪಿ ಸಿ ಸಿಯಿಂದ dk shivakumar ಅವರನ್ನ ಕೆಳಗಿಳಿಸುವಂತೆ ವರಿಷ್ಠರ ಮೇಲೆ ಒತ್ತಡ ಹಾಕ್ತಾ ಇದ್ದಾರಂತೆ. ಈಗ dk shivakumar ಅವರು ಏನಾದರೂ ರಾಜೀನಾಮೆ ಕೊಟ್ಟರೆ ಅಂತಹ ಪರಿಸ್ಥಿತಿ ಬಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷರಾಗಿ ಈಶ್ವರ್ ಖಂಡ್ರೆ ಅಥವಾ ಸತೀಶ್ ಜಾರಕಿಹೊಳಿ ಅವರಿಗೆ ಪಟ್ಟ ಕಟ್ಟಬೇಕು ಅಂತ ಚಿಂತನೆ ಕೂಡ ನಡೀತಾ ಇದೆ ಅಂತೆ. ಅಂದರೆ ಮೂರು ಎಕ್ಸ್ಟ್ರಾ ಡಿ ಸಿ ಎಂ ಹುದ್ದೆಗಳನ್ನು ಕೂಡ ಸೃಷ್ಟಿ ಮಾಡಬೇಕು ಅನ್ನುವಂಥ ಮನವಿಯನ್ನು ಈಗ ಸಿದ್ದರಾಮಯ್ಯನವರ ಆಪ್ತರು ಮಾಡ್ತಾ ಇದ್ದಾರಂತೆ. ಬಟ್ cabinet reshuffle ಅಂತೂ ಆಗೇ ಆಗುತ್ತೆ. ಒಟ್ಟು ಮೂವತ್ತ್ನಾಲ್ಕು ಸಚಿವರನ್ನ ಒಳಗೊಂಡಂಥ ಒಂದು ಸಂಪುಟ, ಎರಡು ಖಾಲಿ ಇದ್ದಾವೆ, ಒಂದು ನಾಗೇಂದ್ರ ಇಲ್ಲ, ಇನ್ನೊಂದು ರಾಜಣ್ಣ ಅವರಿಲ್ಲ. ಹಾಗಾಗಿ ಮೂವತ್ತೆರಡು ಖಾತೆಗಳು ಈಗ ಮೂವತ್ತೆರಡು ಇದ ಸಚಿವರಿದ್ದಾರೆ. ಅದನ್ನು ಹೊರತುಪಡಿಸಿದರೆ ಮೂವತ್ತೆರಡರಲ್ಲಿ ಒಂದು ಹದಿನೈದರಿಂದ ಹದಿನಾರು ಸಚಿವರನ್ನ ಕೈಬಿಟ್ಟು ಹೊಸ ಮುಖಗಳಿಗೆ ಅವಕಾಶ ಕೊಡುವಂಥ ಸಾಧ್ಯತೆಗಳಿದ್ದಾವೆ.